ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ SSLC ಸಂಕಲನಾತ್ಮಕ ಮೌಲ್ಯಮಾಪನ 1 ಗಣಿತ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ವಿತರಣೆಯಾಗಿದ್ದು, ಈ ಒಂದು ವಿಡಿಯೋದಲ್ಲಿ ನಾವು 1 ಅಂಕದ ಪ್ರಶ್ನೆಗಳಿಗೆ ವಿವರವಾದ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಇದೆ. ಅಂದರೆ 4 ಉತ್ತರವನ್ನು ಕೊಟ್ಟಿರುತ್ತಾರೆ, ಅದರಲ್ಲಿ ಒಂದು ಸರಿಯಾದ ಉತ್ತರ ಇರುತ್ತೆ, ಸೂಕ್ತವಾದ ಉತ್ತರ, ಅದನ್ನು ಆರಿಸಿ ಬರೆಯುವಂಥದ್ದು. ಸೊ ಒಂದನೇ ಪ್ರಶ್ನೆ ಏನಿದೆ, 4 ಮತ್ತು 7ರ ಮಸಾ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ. ನಾವು ಮೋಸ ತೆಗಿಬೇಕಾದ್ರೆ ಏನು ಮಾಡ್ತೀವಿ, ಅದರ ಅಪವರ್ತನಗಳನ್ನು ತೆಗೆದು ಈ ರೀತಿ ಸಾಮಾನ್ಯ ಇರೋದನ್ನು ರೌಂಡ್ ಮಾಡ್ತೀವಿ. ಆದರೆ ನಾವು ಅವಿಭಾಜ್ಯ ಅಪವರ್ತನಗಳನ್ನು ತೆಗೆದುಕೊಂಡು ಹೋದಾಗ ನೋಡಿ, 2 2 4, 2 1 2, 7 1 7, ಇಷ್ಟಕ್ಕೆ ಸ್ಟಾಪ್ ಆಗುತ್ತೆ. ಆದರೆ ನಮಗೆ ಗೊತ್ತಿರಬೇಕು, ಯಾವುದೇ ಸಂಖ್ಯೆಯ ಸಾಮಾನ್ಯ ಅಪವರ್ತನ ಯಾವುದಾಗಿರುತ್ತೆ, 1 1 ಅದನ್ನು ಗುಣಿಸ್ತಾ ಇರುತ್ತೆ. ಹಾಗಾಗಿ 4 ಮತ್ತು 7ರ ಮಸ 1, ಆಪ್ಷನ್ ಎ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿಯು ಅಂದರೆ, ರೇಖಾತ್ಮಕ ಬಹುಪದೋಕ್ತಿ ಅಂದರೆ ನಮ್ಗೆ ಗೊತ್ತಿರಬೇಕು, ಅದರ ಸಾಮಾನ್ಯ ರೂಪದ ಪ್ರಕಾರ ಮಹತ್ತಮ ಘಾತ 1. ಹಾಗೆ ಆಪ್ಷನ್ಗಳನ್ನು ಚೆಕ್ ಮಾಡಿದಾಗ ಇದು ವರ್ಗಾತ್ಮಕ ಬಹುಪದೋಕ್ತಿ, ಯಾಕಂದರೆ ಮಹತ್ತಮ ಘಾತ 2 ಇದೆ, ಸೊ ಇದು 4 ಇದೆ, ಸೊ ಇದು 1 ಇದೆ, ಹಾಗಾಗಿ ರೇಖಾತ್ಮಕ ಇದು ಘನಾತ್ಮಕ ಆಯಿತು. ಸೊ ಈಗ ಒಂದಿರೋದು ಯಾವುದು, ರೇಖಾತ್ಮಕ ಬಹುಪದೋಕ್ತಿ. ಹಾಗಾಗಿ ನಮ್ಮ ಉತ್ತರ ಸಿ, ಪಿ ಆಫ್ ಎಕ್ಸ್ ಬರಬರ್ ಎಕ್ಸ್. ಮೂರನೇ ಪ್ರಶ್ನೆ, a1x plus b1y plus c1 ಬರಬರ್ 0, a2x plus b2y plus c2 ಬರಬರ್ 0, ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ. ಸೊ ಇದಕ್ಕೆ ಏನು ಪ್ರಶ್ನೆ ಕೇಳಿದ್ದಾರೆ ಇಲ್ಲಿ ಅಂದರೆ, ಈ ಜೋಡಿಯನ್ನು ಪ್ರತಿನಿಧಿಸುವ ನಕ್ಷೆಯು ಛೇದಿಸುವ ರೇಖೆಯಾಗಿದ್ದರೆ ಅಂತ ಇದೆ.
ಹಾಗಾದರೆ ಒಂದೊಂದಾಗಿ ಆಪ್ಷನ್ ಚೆಕ್ ಮಾಡ್ತಾ ಹೋಗೋಣ. ಎಲ್ಲವೂ A1 by A2, B1 by B2, C1 by C2 ಇವೆಲ್ಲ ಅನುಪಾತಗಳು ಏನಾಗಿದ್ರೆ ಸಮವಾಗಿದ್ದರೆ ಇದು ಐಕ್ಯಗೊಳ್ಳುವ ರೇಖೆ. ಹಾಗಾಗಿ ಇದು ನಮ್ಮ ಉತ್ತರ ಅಲ್ಲ. A1 by A2 ಸಮವಲ್ಲ B1 by B2. So ಇದು ನಮ್ಮ ಉತ್ತರ ಆಗಿರುತ್ತೆ. ಇದು ಸಮಾಂತರ ರೇಖೆಗಳು, ಇದು ಐಕ್ಯಗೊಳ್ಳುವ ರೇಖೆಗಳು. ಸೊ ಇದು ಯಾವುದು ಅನ್ವಯಿಸುವುದಿಲ್ಲ. ಹಾಗಾಗಿ ನಮ್ಮ ಉತ್ತರ ಯಾವುದು? ಬಿ. A1 by A2 ಸಮವಲ್ಲ B1 by B2. ನಾಲ್ಕನೇ ಪ್ರಶ್ನೆ, 2x² minus 3x minus 5 ಈ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಇದನ್ನು ಆದರ್ಶ ರೂಪದಲ್ಲಿ ಬರೀಬೇಕು. ಹಾಗಾದರೆ ವರ್ಗ ಸಮೀಕರಣದ ಆದರ್ಶ ರೂಪ ಏನು? ax² plus bx plus c ಬರಬರ್ 0, a ಸಮವಲ್ಲ 0. ಇದು ವರ್ಗ ಸಮೀಕರಣದ ಆದರ್ಶ ರೂಪ. ಹಾಗಾಗಿ ನಾವೇನು ಮಾಡೋಣ, ಕೊಟ್ಟಂತಹ ಈ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಅಂದ್ರೆ ಏನು, ax² ಇದನ್ನು ಆ ಕಡೆ ತಗೊಂಡು ಎಲ್ಲವನ್ನು ಆ ಕಡೆ ತಗೊಂಡು ಬರಬ್ಬರ್ 0 ಹಾಕಿ ಬರೆಯುವಂಥದ್ದು. ಹಾಗಾಗಿ 2x² ಬರಬ್ಬರ್ 3x minus 5 ಕೊಟ್ಟಿರುವಂಥದ್ದು. ಸೊ ನಾವೀಗೇನು ಮಾಡೋಣ, 3xನ್ನು ಬಲಭಾಗದಿಂದ ಎಡಭಾಗಕ್ಕೆ ತಗೊಳ್ಳೋಣ. ಪ್ಲಸ್ 3x ಇರೋದು ಮೈನಸ್ 3x ಆಗ್ತದೆ. ಹಾಗೆ ಮೈನಸ್ 5 ಇರೋದು ಬಲಭಾಗದಿಂದ ಎಡಭಾಗಕ್ಕೆ ತಗೊಂಡಾಗ ಮೈನಸ್ 5 ಇರೋದು ಪ್ಲಸ್ 5 ಆಗುತ್ತೆ. ಹಾಗಾಗಿ ನಾವು ಎರಡೂ ಪದಗಳನ್ನು ಎಡಗಡೆ ತಗೊಂಡಾಯಿತು. ಹಾಗಾಗಿ 0 ಉಳೀತು ಇಲ್ಲಿ. ಹಾಗಾಗಿ ಆದರ್ಶ ರೂಪದಲ್ಲಿ ಬರೆದಾಗ ಏನಾಗ್ತಾ ಇದೆ, 2x² minus 3x plus 5 ಆಗ್ತಾ ಇದೆ. ಹಾಗಾಗಿ ನಾವು ನೋಡಿದಾಗ ಯಾವ ಒಂದು ಆಪ್ಷನ್ ಸರಿಯಾಗಿ ಬರ್ತಾ ಇದೆ, ಡಿ ಆಪ್ಷನ್ ಉತ್ತರ ಸರಿಯಾಗಿ ಬರ್ತಾ ಇದೆ. ಹಾಗಾಗಿ ನಮ್ಮ ಉತ್ತರ ಡಿ. ಐದನೇ ಪ್ರಶ್ನೆಗೆ ಹೋಗೋಣ. 10, 8, 6, 4 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಸೂತ್ರ ನಮಗೆ ಗೊತ್ತಿರಬೇಕು. ಶ್ರೇಣಿಯನ್ನು ಕೊಟ್ಟಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯುವ ಸೂತ್ರ ಡಿ ಬರಾಬರ್ A2 minus A1. ಹಾಗಾದರೆ ಕೊಟ್ಟ ಶ್ರೇಣಿಯಲ್ಲಿ A2 ಯಾವುದು? A1 10, A2 8, A3 6, A4 4. ಹಾಗಾದರೆ A2 minus A1 ಕಂಡುಹಿಡಿಯೋಣ. A2 8 ಇದೆ, ಮೈನಸ್ 10 ಮಾಡಿದಾಗ 10 ದೊಡ್ಡ ಸಂಖ್ಯೆಯ ಚಿಹ್ನೆ ಮೈನಸ್, ಹಾಗಾಗಿ ಮೈನಸ್ 2 ಉತ್ತರ ಬರ್ತಾ ಇದೆ. ನಮ್ಮ ಉತ್ತರ ಆಪ್ಷನ್ ಬಿ ಮೈನಸ್ 2. ಮುಂದಿನ ಪ್ರಶ್ನೆಗೆ ಹೋಗೋಣ. ಆರನೇ ಪ್ರಶ್ನೆ, ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಚಿತ್ರದಲ್ಲಿ ತ್ರಿಭುಜ ABCಯಲ್ಲಿ, ಹೌದು ತ್ರಿಭುಜ ABCನೇ ಕೊಟ್ಟಿದ್ದಾರೆ, XY ಸಮಾಂತರ BC. ಈ XYಯು BCಗೆ ಸಮಾಂತರ ಇದೆ.
AX ಬರೋಬ್ಬರ್ 2 ಸೆಂಟಿಮೀಟರ್, BX ಬರೋಬ್ಬರ್ 4 ಸೆಂಟಿಮೀಟರ್ ಅಳತೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು CY ಕಂಡುಹಿಡಿಬೇಕು. ಸೊ ಇದು ಸಮಾಂತರ ಇದೆ ಅಂದ ಕೂಡಲೇ ನಮಗೆ ಮೂಲ ಸಮಾನುಪಾತತೆಯ ಪ್ರಮೇಯ ನೆನಪಿಗೆ ಬರಬೇಕು. ಥೇಲ್ಸ್ನ ಪ್ರಮೇಯ ಏನು ಹೇಳುತ್ತೆ? ಯಾವುದೇ ಒಂದು ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳಲ್ಲಿ ಒಂದು ರೇಖೆಯು ಛೇದಿಸಿದಾಗ ಅದು ಮೂರನೇ ಬಾಹುವಿಗೆ ಏನಾಗಿರುತ್ತೆ? ಸಮಾಂತರವಾಗಿರುತ್ತೆ. ಹಾಗಾಗಿ ಸಮಾನುಪಾತದಲ್ಲಿ ವಿಭಾಗಿಸ್ತಾ ಇದೆ. ಹಾಗಾಗಿ ನಾವು ಅನುಪಾತವನ್ನು ಬರ್ಕೊಳ್ಳೋಣ. AX ಭಾಗಿಸು XB, ನೋಡಿ AX ಭಾಗಿಸು BX ಅಂತ ಹೇಳ್ಬೋದು, AY ಭಾಗಿಸು YC. So ಇಲ್ಲಿ ಬೆಲೆಗಳನ್ನು ಹಾಕಿದಾಗ ನೋಡಿ AX ಇದ್ದಲ್ಲಿ 2 ಹಾಕ್ತಾ ಇದ್ದೀನಿ, BX ಇದ್ದಲ್ಲಿ 4, AY ಇದ್ದಲ್ಲಿ 1.5 ಹಾಕಿ CY ಹಾಗೆ ಇಡ್ತೀನಿ. ಸೊ CYನ ಓರೆ ಗುಣಾಕಾರ ಪ್ರಕಾರ ಛೇದದಿಂದ ಇನ್ನೊಂದು ಎಡಭಾಗಕ್ಕೆ ಹೋದ ಕೂಡಲೇ ಏನಾಗ್ತದೆ, ಅದು ಅಂಶಕ್ಕೆ ಹೋಗುತ್ತೆ. ಸೊ ಅಂಶಕ್ಕೆ ಹೋದ್ಮೇಲೆ ಏನಾಯಿತು, CY ಬರಬ್ಬರ್ 1.5 ಹಾಗೆ ಇದೆ, ಛೇದದಲ್ಲಿರೋ 4 ಈ ಕಡೆ ಬಂತು, 2 ಅಂಶದಲ್ಲಿರೋದು ಛೇದಕ್ಕೆ ಬಂತು. ಛೇದ ಹೊಡೆದಾಗ ನಮಗೆ CY ಬರಬ್ಬರ್ 3 ಸೆಂಟಿಮೀಟರ್ ಬರ್ತಾ ಇದೆ. ಹಾಗಾದರೆ 3 ಸೆಂಟಿಮೀಟರ್ ಆಪ್ಷನ್ ಯಾವುದು? ಆಪ್ಷನ್ ಸಿ 3 ಸೆಂಟಿಮೀಟರ್ ಸರಿಯಾದ ಉತ್ತರ. ಏಳನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನಗಳಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು. ನೋಡಿ, ಒಂದನೇ ಆಪ್ಷನ್ ನೋಡೋಣ. ಇದು ಎಕ್ಸ್ ಬಿಂದು, ಎಕ್ಸ್ ಅಕ್ಷದ ಮೇಲೆ 4 ಇದೆ, ವೈ ಅಕ್ಷದ ಮೇಲೆ 3 ಇದೆ. ಎಕ್ಸ್ ಅಕ್ಷದ ಮೇಲೆ -2 ಇದೆ, ವೈ ಅಕ್ಷದಲ್ಲಿ -2 ಇದೆ. ಇಲ್ಲಿ ಎಕ್ಸ್ ಅಕ್ಷದಲ್ಲಿ 0, ಹಾಗಾಗಿ ಎಕ್ಸ್ ಅಕ್ಷದ ಮೇಲೆ ಇಲ್ವೇ ಇಲ್ಲ. ಇದು ವೈ ಅಕ್ಷದ ಮೇಲೆ ಇದೆ, ಯಾಕಂದರೆ ವೈ ಬರೋಬ್ಬರ್ 3 ಕೊಟ್ಟಿದ್ದಾರೆ, ಎಕ್ಸ್ 0 ಇದೆ. ಆದರೆ ಇಲ್ಲಿ ನೋಡಿ ಎಕ್ಸ್ 3 ಕೊಟ್ಟಿದ್ದಾರೆ, ವೈ 0 ಕೊಟ್ಟಿದ್ದಾರೆ, ಅಂದರೆ ವೈ ಅಕ್ಷದ ಮೇಲೆ ಯಾವುದೇ ಬಿಂದು ಇಲ್ಲ ಅಂತ. ಅಂದರೆ ಬಿಂದು ಇದೆ 0. ಹಾಗಾಗಿ ಏನು ನೋಡೋಣ, ಯಾವ ಬಿಂದು ಇದೆಯಲ್ಲ ಆ ಅಕ್ಷದ ಮೇಲೆ ಈ ಒಂದು ಬಿಂದು ಇರುತ್ತೆ. ಯಾವುದು? 3. 3 ಅಂದರೆ ಎಕ್ಸ್ ಅಕ್ಷ. ಹಾಗಾಗಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು ಯಾವುದು? 3 0. ಆಪ್ಷನ್ ಡಿ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆಗೆ ಹೋಗೋಣ. ಮೂಲ ಬಿಂದುವಿನಿಂದ PXY ಬಿಂದುವಿಗೆ ಇರುವ ದೂರವು, ಅಂದರೆ ಮೂಲ ಬಿಂದು ಅಂದರೆ 0 0, 0 0ಯಿಂದ XY ಬಿಂದುವಿಗೆ ಇರುವ ದೂರ ಕಂಡುಹಿಡಿಯುವ ಸೂತ್ರ ನಮ್ಮ ಹತ್ರ ಆಲ್ರೆಡಿ ಇದೆ. ಯಾವುದು? ವರ್ಗಮೂಲ x square plus y square ಸೂತ್ರವನ್ನೇ ಕೇಳಿದ್ದಾರೆ. ಒಂಬತ್ತನೇ ಪ್ರಶ್ನೆ, ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಕೇಳಿದ್ದಾರೆ. ಘನಾತ್ಮಕ ಬಹುಪದೋಕ್ತಿ ಅಂದರೆ ಡಿಗ್ರಿ 3, ವರ್ಗಾತ್ಮಕ ಬಹುಪದೋಕ್ತಿ ಅಂದರೆ ಡಿಗ್ರಿ 2, ರೇಖಾತ್ಮಕ ಅಂದರೆ 1, ಡಿಗ್ರಿ 1. ಹತ್ತನೇ ಪ್ರಶ್ನೆ. ಈಗ ಬಹು ಆಯ್ಕೆಯ ಪ್ರಶ್ನೆ ಮುಗೀತು. ಈಗ ಒಂದು ಅಂಕದ ನೇರ ಉತ್ತರದ ಪ್ರಶ್ನೆಗಳು. ಚಿತ್ರ ನೋಡಬೇಕು. ಚಿತ್ರ ನೋಡಿಬಿಟ್ಟು ಏನು ಪ್ರಶ್ನೆ ಕೇಳಿದ್ದಾರೆ? ನಕ್ಷೆಯನ್ನು ನೀಡಿದೆ, ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಪಿ ಆಫ್ ಎಕ್ಸ್ ಅಂತ ಇದೆ, y equal to p of x ಅಂತ ಇದೆ. ನೀವು ಏನು ಮಾಡಬೇಕಂದ್ರೆ ಈ ಒಂದು ನಕ್ಷೆ ವಕ್ರರೇಖೆ ನೋಡಿ, ಇದು ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸಿ ಹೋಗ್ತಾ ಇದೆ ನೋಡಿ. ಒಂದು ಬಾರಿ, 2 ಬಾರಿ, 3 ಬಾರಿ. ಈಗ ಇದು ವಾಯ್ ಅಕ್ಷವನ್ನು ಛೇದಿಸ್ತಾ ಇದೆ, ಇದನ್ನು ತಗೊಂಡ್ಬಾರ್ದು ಗಣನೆಗೆ. ಕೇವಲ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸಿ ಹೋಗ್ತಾ ಇದೆ ಚೆಕ್ ಮಾಡ್ಕೋಬೇಕು. ಸೊ 3 ಬಾರಿ ಅಂತ ಇದೆ. ಹಾಗಾಗಿ ನಮ್ಮ ಉತ್ತರ 3. ಶೂನ್ಯತೆಗಳ ಸಂಖ್ಯೆ 3. 11ನೇ ಪ್ರಶ್ನೆ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸ್ಥಿರ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸ್ಥಿರ ಜೋಡಿ ಅನನ್ಯ ಪರಿಹಾರಗಳನ್ನು ಹೊಂದಿರುತ್ತೆ. ಹಾಗಾದರೆ ಅಸ್ಥಿರ ಜೋಡಿ ಪರಿಹಾರವನ್ನು ಹೊಂದಿಲ್ಲ. ಅವಲಂಬಿತ ಸ್ಥಿರ ಜೋಡಿ ಅನಂತ ಪರಿಹಾರ ಅಥವಾ ಅಪರಿಮಿತ ಪರಿಹಾರಗಳನ್ನು ಹೊಂದಿದೆ. ಮೊದಲ n ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಅಂದರೆ ಧನ ಪೂರ್ಣಾಂಕಗಳಂದರೆ ಯಾವ್ಯಾವುದು? 1, 2, 3, 4 dash dash dash. ಹಾಗಾದರೆ ಈ ಧನ ಪೂರ್ಣಾಂಕಗಳ ಮೊದಲ n ಮೊತ್ತ ಕಂಡುಹಿಡಿಯುವ ಸೂತ್ರ ಯಾವುದು? n into n plus 1 ಬಾಗಿಲೆ 2. 13ನೇ ಪ್ರಶ್ನೆ, ಚಿತ್ರ ಕೊಟ್ಟಿದ್ದಾರೆ ಎರಡು ತ್ರಿಭುಜದ್ದು. ಸೊ ಇದು ಯಾವ ಸಮರೂಪತೆ ಗುಣವನ್ನು ಹೊಂದಿದೆ ಅಂತ ಹೇಳ್ತಿದ್ದಾರೆ. ನಮ್ಗೆ ಯಾವ್ಯಾವ್ದು ಗೊತ್ತು? ಕೋನ ಕೋನ ನಿರ್ಧಾರಕ ಗುಣ ಸಮರೂಪತೆ ಇದೆ, ಬಾಕೋಬಾ ಇದೆ, ಬಾಬಾಬಾ ಇದೆ. ಸೊ ಯಾವ್ದಾಗ್ತಾ ಇದೆ? ಚಿತ್ರವನ್ನು ನೋಡಿ. ಚಿತ್ರದಲ್ಲಿ ಒಂದು ಕೋನ ಕೊಟ್ಟಿದ್ದಾರೆ, ಇನ್ನೊಂದು ಅನುರೂಪವಾದ ಇನ್ನೊಂದು ಕೋನ ಕೊಟ್ಟಿದ್ದಾರೆ. ಹಾಗೆ ಬಾಹು ಕೊಟ್ಟಿದ್ದಾರೆ, ಅದಕ್ಕೆ ಅನುರೂಪವಾದ ಬಾಹು ಇದೆ, ಇನ್ನೊಂದು ಬಾಹು ಇದೆ, ಅದಕ್ಕೆ ಅನುರೂಪವಾದ ಬಾಹು ಇದೆ. ಹಾಗಾದರೆ ಅನುರೂಪ ಕೋನಗಳು ಸಮವಾಗಿದ್ದು ಅನುರೂಪ ಬಾಹುಗಳ ಅನುಪಾತ ಸಮವಾಗಿದ್ದರೆ ಅವೆರಡು ಸಮರೂಪಿ ತ್ರಿಭುಜಗಳಾಗ್ತವೆ. ಹಾಗಾದ್ರೆ ಇಲ್ಲಿ ನಮಗೆ ಮೇಲ್ನೋಟಕ್ಕೆ ನೋಡಿ ಬಾ ಕೋ ಬಾ ಬಾ ಕೋ ಬಾ ಆಗ್ತಾ ಇದೆ. ಸೊ ನಾನು ಅದನ್ನು ಚೆಕ್ ಮಾಡಿಕೊಂಡು ಅನುಪಾತ ಸಮ ಆಗ್ತದ ನೋಡಿ ಬರ್ತಿದ್ದೀನಿ. ಹಾಗಾಗಿ ಎರಡು ಬಾಹುಗಳು ಅನುಪಾತವನ್ನು ಸಮ ಬರ್ತಾ ಇದೆ. ಹಾಗೆ ಕೋನ, ಒಂದು ಕೋನ ಏನಿದೆ ಅದು ಅನುರೂಪವಾಗಿ ಸಮವಾಗಿದೆ. ಹಾಗಾಗಿ ಬಾಹು ಕೋನ ಬಾಹು ಸಿದ್ಧಾಂತ, ಬಾಕೋಬಾ ಸಿದ್ಧಾಂತ ಸಮರೂಪತೆ ನಿಬಂಧನೆ ಆಗುತ್ತೆ. 14ನೇ ಪ್ರಶ್ನೆ, ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆದರೆ ನಿಮ್ಗೆ ಏನು ಅನ್ಸುತ್ತೆ, ಇದು ವರ್ಗ ಸಮೀಕರಣ ಅಲ್ವಲ್ಲ, ಮಹತ್ತಮ ಘಾತ 2 ಇಲ್ವಲ್ಲ. ಹಾಗಾದರೆ ಏನು ಮಾಡ್ಕೋಬೇಕು, ಇದನ್ನು ಸುಲಭ ರೂಪಕ್ಕೆ ತರಬೇಕು. ಅಂದರೆ ಗುಣಾಕಾರ ಮಾಡಿಬಿಟ್ಟು ಅದನ್ನು ಸುಲಭ ರೂಪಕ್ಕೆ ತಂದಾಗ ಸಿಗುತ್ತೆ ನಮಗೆ. ಹಾಗಾಗಿ ಸುಲಭ ರೂಪಕ್ಕೆ ತಂದಾಗ ಏನಾಗುತ್ತೆ, x into x minus 1 6 ಬರೋಬ್ಬರ್ 0, x square ಹಾಕೊಂಡು ಮಾಡ್ಬೋದು, ಇಲ್ಲ ಮೂಲಗಳನ್ನು ಕಂಡುಹಿಡೀರಿ ಅಂತ ಹೇಳಿದಾರಲ್ವ. ಹಾಗಾಗಿ ನಮಗೇನಾಗುತ್ತೆ, ಇಲ್ಲಿ ಉತ್ತರ 0 ಬಂದಿದೆ. ಉತ್ತರ 0 ಬಂದಿದೆ ಅಂದರೆ ಎಕ್ಸ್ ಬೆಲೆ 0 ಆಗಿರ್ಬೋದು ಅಥವಾ ಎಕ್ಸ್ ಮೈನಸ್ ಆರ್ ಬೆಲೆ 0 ಆಗಿರ್ಬೋದು. ಯಾಕಂದರೆ ಎಕ್ಸ್ನಿಂದ ಇದಕ್ಕೆ ಗುಣಿಸಿದ್ರು 0 ಅಥವಾ ಎಕ್ಸ್ ಮೈನಸ್ ಆರ್ನಿಂದ ಎಕ್ಸಿಗೆ ಗುಣಿಸಿದ್ರು 0 ಬರಬೇಕು. ಹಾಗಾಗಿ ಯಾವುದಾದ್ರೂ ಒಂದ್ರ ಬೆಲೆ 0 ಆಗಿರ್ಬೋದು ಅಂದ್ಕೊಂಡು ನಾವು ಏನು ತಗೊಳ್ಳೋಣ, ಎಕ್ಸ್ ಬರೋಬ್ಬರ್ 0 ತಗೊಳ್ಳೋಣ, ಎಕ್ಸ್ ಮೈನಸ್ 6 ಬರೋಬ್ಬರ್ 0 ತಗೊಳ್ಳೋಣ. ಹಾಗಾಗಿ ಎಕ್ಸ್ ಒಂದು ಬೆಲೆ ಸಿಕ್ಬಿಡ್ತು, ಯಾಕಂದರೆ ಇದು ವರ್ಗ ಸಮೀಕರಣ. ವರ್ಗ ಸಮೀಕರಣ ಅಂದರೆ ಎಷ್ಟು ಮಹತ್ತಮ ಘಾತ ಇರುತ್ತೋ ಅಷ್ಟೇ ಮೂಲಗಳನ್ನು ಹೊಂದಿರುತ್ತೆ.
ವರ್ಗ ಸಮೀಕರಣ ಅಂದರೆ ಮಹತ್ತಮ ಘಾತ 2, ಹಾಗಾಗಿ 2 ಮೂಲಗಳನ್ನು ಹೊಂದಿರುತ್ತೆ. ಒಂದು ಮೂಲ 0 ಬಂದ್ಬಿಡ್ತು, ಹಾಗಾಗಿ ಇನ್ನೊಂದು ಮೂಲ ಎಷ್ಟು? ಎಕ್ಸ್ ಮೈನಸ್ 6 ಬರೋಬ್ಬರ 0, ಎಕ್ಸ್ ಬರೋಬ್ಬರ್ 6. ಹಾಗಾಗಿ ಮೂಲಗಳು ಯಾವ್ಯಾವುದು? 0 ಮತ್ತು 6 ವರ್ಗ ಸಮೀಕರಣದ ಕೊಟ್ಟಂಥ ವರ್ಗ ಸಮೀಕರಣದ ಮೂಲಗಳಾಗಿವೆ. 15ನೇ ಪ್ರಶ್ನೆ, 75ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವಿಭಾಜ್ಯ ಅಪವರ್ತನ ಮಾಡೋದು ಹೇಗೆ? ಮೊದಲಿಗೆ 2, ಮೊದಲ ಅವಿಭಾಜ್ಯ ಸಂಖ್ಯೆ 2, 2ರಿಂದ ಭಾಗ ಹೋಗುತ್ತಾ ನೋಡಿ. 2ರಿಂದ ಭಾಗ ಹೋಗಲ್ಲ ಅಂದರೆ 3ರಿಂದ ಹೋಗಿ, ಮುಂದಿನ ಅವಿಭಾಜ್ಯ ಸಂಖ್ಯೆ 3. ಹಾಗಾಗಿ 3 2 6, ಒಂದುಳಿತು, 3 5 15, ಸೊ 25 ಆಯಿತು. ಆಮೇಲೆ 3ರ ನಂತರದ ಅವಿಭಾಜ್ಯ ಸಂಖ್ಯೆ 5, 5 5 25, 5 1 5. ಹಾಗಾಗಿ ನಮಗೆ ಅಪವರ್ತನಗಳು ಬಂದಿದೆ 3 ಗುಣಿಲೆ 5 ಗುಣಿಲೆ 5, 75ರ ಅವಿಭಾಜ್ಯ ಅಪವರ್ತನಗಳು. 16ನೇ ಪ್ರಶ್ನೆ, 5x 11 ಇವು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಈ ರೀತಿ 3 ಪದಗಳನ್ನು ಕೊಟ್ಟುಬಿಟ್ಟು ಮಧ್ಯದಲ್ಲಿರುವ ಪದವನ್ನು ಕಂಡುಹಿಡಿಯಿರಿ ಅಥವಾ ಮೊದಲನೇ ಪದ ಕಂಡುಹಿಡಿಯಿರಿ ಅಂತ ಹೇಳ್ಬೋದು, ಅಥವಾ ಮೂರನೇ ಪದ ಕಂಡುಹಿಡಿಯಿರಿ ಅಂತ ಹೇಳ್ಬೋದು. ಇದು ಸಮಾಂತರ ಮಾಧ್ಯಕ್ಕೆ ಸಂಬಂಧಿಸಿರುವ ಪ್ರಶ್ನೆಯಾಗಿರುತ್ತೆ. ಹಾಗಾಗಿ ಸಮಾಂತರ ಮಾಧ್ಯ ಸೂತ್ರ ಏನಿದೆ? ಎ ಬಿ ಸಿಗಳು ಅಥವಾ ಎ ಎಕ್ಸ್ ಸಿಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ, ಎ ಪ್ಲಸ್ ಅಥವಾ ಎ ಎಕ್ಸ್ ಬಿಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಏನು ಮಾಡಬೇಕು ನೀವು? ಎ ಮತ್ತು ಇದನ್ನು ಕೂಡಿಸ್ಕೋಬೇಕು. ಎ ಪ್ಲಸ್ ಬಿ ಭಾಗಿಸು 2. ಹಾಗಾಗಿ 5 ಪ್ಲಸ್ 11 ಕೂಡಿಸ್ಬಿಟ್ಟು 2ರಿಂದ ಭಾಗಿಸ್ತಾ ಇದ್ದೀವಿ. 16 ಭಾಗಿಲೆ 2 8 ಬರ್ತಾ ಇದೆ. ಹಾಗಾಗಿ ಎಕ್ಸ್ನ ಬೆಲೆ ಏನು? 8. ಬೇಕಾದ್ರೆ ಚೆಕ್ ಮಾಡಿ ನೋಡಿ. 5 3 8, 8 3 11, ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಹಾಗಾಗಿ ಇದು ಸಮಾಂತರ ಶ್ರೇಣಿಯಲ್ಲಿದೆ. ನಮ್ಮ ಉತ್ತರ ಸರಿಯಾಗಿದೆ.